ಕರ್ನಾಟಕ ಜಾನಪದ ಪರಿಷತ್ ಯುಎಇ ಘಟಕದ ಉದ್ಘಾಟನೆ ಹಾಗೂ ಅಂತಾರಾಷ್ಟ್ರೀಯ ಜಾನಪದ ಉತ್ಸವ ಸೆಪ್ಟೆಂಬರ್ ಆರು ಮತ್ತು ಏಳರಂದು ಯುಎಇ ದುಬೈನ ರಾಮಿಡ್ರಿಮ್ ಪಂಚತಾರಾ ಹೋಟೆಲ್ ಸಭಾಂಗಣದಲ್ಲಿ ನಡೆಯಲಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಉತ್ಸವದ ನಿರ್ದೇಶಕ ಕಟಪಾಡಿ ವನಸುಮ ಟ್ರಸ್ಟ್ ಅಧ್ಯಕ್ಷ ಬಾಸುಮ ಕೊಡಗು ಅವರು, ಕರ್ನಾಟಕದ ಜಾನಪದ ಪ್ರಕಾರಗಳಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತೇಜನ ನೀಡುವ ಉದ್ದೇಶದಿಂದ ಈ ಜಾನಪದ ಉತ್ಸವವನ್ನು ಆಯೋಜಿಸಲಾಗಿದೆ. ರಾಜ್ಯದ ಹತ್ತಕ್ಕೂ ಹೆಚ್ಚು ಜಾನಪದ ತಂಡಗಳನ್ನು ದುಬೈಗೆ ಆಮಂತ್ರಿಸಿ ಜಗತ್ತಿನ ನಾನಾ ರಾಷ್ಟ್ರಗಳ ಪ್ರೇಕ್ಷಕರ ಸಮ್ಮುಖದಲ್ಲಿ ಪ್ರದರ್ಶನ ನೀಡಿ ನಾಡಿನ ಸಂಸ್ಕೃತಿಗೆ ಹೊಸ ದಿಕ್ಕು ನೀಡುವ ಹಬ್ಬವೇ ಈ ಜಾನಪದ ಉತ್ಸವ ಎಂದರು. ಈ ಉತ್ಸವದಲ್ಲಿ ಕರಾವಳಿಯ ಕಂಗಿಲು, ಹುಲಿ ಕುಣಿತ, ಮರಾಠಿ ಹೋಲಿ ನೃತ್ಯ, ಯಕ್ಷಗಾನ, ಗೊಂಬೆಯಾಟ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳಿಂದ ಡೊಳ್ಳು ಕುಣಿತ, ಸೋಲಿಗರ ನೃತ್ಯ, ಕಂಸಾಳೆ ಮೊದಲಾದ ತಂಡಗಳು ಪ್ರದರ್ಶನ ನೀಡಲಿವೆ. ಈ ಕಾರ್ಯಕ್ರಮದ ಉದ್ಘಾಟನೆ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶಿವರಾಜ ತಂಗಡಗಿ, ಮಾಜಿ ಸಚಿವರಾದ H Anjaneya, doctor Mohan Alva, professor Radhakrishna, Karnataka Janapada Parishat ಅಧ್ಯಕ್ಷ ಹಿಚಿ ಬೋರಲಿಂಗಯ್ಯ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಜಾನಪದ ಪರಿಷತ್ನ ಯುಎಇ ಘಟಕದ ಅಧ್ಯಕ್ಷ ಸಾಧನ್ ದಾಸ್ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಉತ್ಸವದ ಸಂಚಾಲಕ ಪ್ರಶಾಂತ್ ಆಚಾರ್ಯ ವಾಣಿಕೊಡಗು ಇದ್ರು.
ಕರ್ನಾಟಕ ಜನಪದ ಪರಿಷತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಕಾರ್ಯ ಕೆಲಸ ಮಾಡ್ತಾ ಇದೆ. ಅದರ ಒಂದು ಘಟಕವನ್ನು ದುಬೈಯಲ್ಲಿ, ಯು ಎ ಕಂಟ್ರಿಯಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಅಲ್ಲಿಯೇ ಕನ್ನಡಿಗರು ಒತ್ತಾಯಿಸಿರುವುದರಿಂದ ಈಗ ಕರ್ನಾಟಕ ಜನಪದ ಪರಿಷತ್ನ ಯು ಎ ಘಟಕ ಉದ್ಘಾಟನೆ ಆಗಲಿಕ್ಕಿದೆ. ಅದು ಸೆಪ್ಟೆಂಬರ್ ಆರನೇ ತಾರೀಕಿಗೆ ಆಗುತ್ತೆ. ಈ ಸೆಪ್ಟೆಂಬರ್ ಆರನೇ ತಾರೀಕು ಕಾರ್ಯಕ್ರಮಕ್ಕೆ ಈಗಲೇ ಯಾಕೆ ಪ್ರೆಸ್ ಮೀಟ್ ಮಾಡಿದೆ ಅಂದರೆ, ಏಳನೇ ತಾರೀಕಿಗೆ ಒಂದು ಜನಪದ ಉತ್ಸವ ಮಾಡ್ತಾ ಇದ್ದೇವೆ. ಕರ್ನಾಟಕದಿಂದ ಸುಮಾರು ಒಂದು ಹತ್ತರಿಂದ ಹನ್ನೆರಡು ತಂಡಗಳನ್ನು ಆಯ್ಕೆ ಮಾಡಿದ್ದೇವೆ. ಈಗ ಆ ತಂಡಗಳನ್ನು ದುಬೈಗೆ ಕರ್ಕೊಂಡೋಗಿ ಅಲ್ಲಿ ಒಂದು ದಿನದ ಜಾನಪದ ಉತ್ಸವ ಮಾಡುವ ಒಂದು ಯೋಜನೆ ಇರೋದರಿಂದ ಈಗಲೇ ನಾವು ಪ್ರೆಸ್ ಮೀಟ್ ಮಾಡಿದಾಗ ಇಲ್ಲಿ ಪ್ರಚಾರ ಆಗಿ ಎಲ್ರಿಗೂ ಎಲ್ಲ ತಂಡಗಳಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಬೇಗನೆ ಪ್ರೆಸ್ ಮೀಟ್ ಮಾಡಿರುವಂಥದ್ದು. ಸೆಪ್ಟೆಂಬರ್ ಆರು ಏಳು ಎರಡು ದಿವಸ ಕಾರ್ಯಕ್ರಮ ಅದು. ಆ ಎರಡು ದಿವಸದ ಕಾರ್ಯಕ್ರಮದಲ್ಲಿ ಮೊದಲನೇ ದಿವಸ ಕರ್ನಾಟಕ ಜನಪದ ಪರಿಷತ್ನ ದುಬೈ ಘಟಕದ ಇನಾಗ್ರೇಷನ್, ಯು ಎ ಘಟಕದ ಇನಾಗ್ರೇಷನ್ ಆಗುತ್ತೆ. ಆ ಇನಾಗ್ರೇಷನ್ ಕಾರ್ಯಕ್ರಮದಲ್ಲಿ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶಿವರಾಜ್ ತಂಗಡಗಿ ಅವರು ಇರ್ತಾರೆ. ಆಮೇಲೆ ಆಂಜನೇಯ ಅವರು, ಎಚ್ ಆಂಜನೇಯ ಅವರು ಇರ್ತಾರೆ ಅತಿ ಅತಿಥಿಗಳಾಗಿ. ಮತ್ತು ಇಲ್ಲಿ ನಮ್ಮ ಆಳ್ವಾಸ್ ಪ್ರತಿಷ್ಠಾನದ ಡಾಕ್ಟರ್ ಮೋಹನ ಆಳ್ವ ಅವರು ಅತಿಥಿಗಳಾಗಿರ್ತಾರೆ. ಮತ್ತು ಲೇಖಕರು ಮತ್ತು ರಾಜಕೀಯ ಧುರೀಣರು ಆಗಿರುವಂಥ ಪ್ರೊಫೆಸರ್ ರಾಧಾಕೃಷ್ಣ ಅವರು ಕೂಡ ಅತಿಥಿಗಳಾಗಿರ್ತಾರೆ. ಅದಲ್ಲದೆ ಇನ್ನೊಂದಷ್ಟು ಜನ ಅತಿಥಿಗಳನ್ನು ಈಗಾಗಲೇ ನಾವು ಇನ್ವೈಟ್ ಮಾಡಿದ್ದೇವೆ. ಇನ್ನೂ ಸಮಯ ಇರೋದ್ರಿಂದ ಅವರು ನಮ್ಮ ಜೊತೆ ಸೇರಿಕೊಳ್ತಾರೆ. ಮತ್ತು ಒಂದು ಹನ್ನೆರಡು ತಂಡಗಳನ್ನು ಈಗ ನಾವು ಯೋಜನೆ ಮಾಡಿದ್ದೇವೆ. ಅದರಲ್ಲಿ ಒಂದು ಎರಡು ತಂಡವನ್ನು ಸಮಾಜ ಕಲ್ಯಾಣ ಇಲಾಖೆ ಕಳಿಸ್ತಾ ಇದ್ದಾರೆ. ಸೋಲಿಗರ ನೃತ್ಯವನ್ನು ಅವರು ಕಳಿಸ್ತಾ ಇದ್ದಾರೆ. ಒಂದು ಜನಪದ ಗಾಯಕರ ತಂಡವನ್ನು ಕರ್ನಾಟಕ ಜಾನಪದ ಪರಿಷತ್ ಸ್ಪಾನ್ಸರ್ ಮಾಡಿ ಕಳಿಸ್ತಾ ಇದೆ.